ಎಲೆಕ್ಷನ್ಗೆ ಮುಂಚೆ ಬಂತು, ಅದಾದ್ಮೇಲೆ ಬಂದಿಲ್ಲ.
ಅಧಿಕಾರಕ್ಕೇನೋ ಬಂದರು, ಬಟ್ ಹಾಕಿದ್ರೆ ನಮಗೂ ಖುಷಿ ಆಗ್ತಾ ಇಲ್ಲ, ಏನು ಮಾಡೋದು?
ಜೂನ್ ಜುಲೈ ಬಂದಿರಲಿಲ್ಲ, ಹಾಕಿದ್ದೀನಿ. ಆಗಸ್ಟ್ದು 25ರ ಒಳಗಡೆ ಹಾಕಿ.
ಕಾಂಗ್ರೆಸ್ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಕಳೆದ 3 ತಿಂಗಳಿನಿಂದ ಸ್ಟಾಪ್ ಆಗಿದೆ. ಮಹಿಳೆಯರು ಇವತ್ತು ಬರುತ್ತಾ ನಾಳೆ ಬರುತ್ತಾ ಅಂತ ಕಾದು ಕುಳಿತಿದ್ದಾರೆ. ಹಣ ಹಾಕ್ತೀವಿ ಅಂತ ಹೇಳಿದ್ದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಗೃಹಿಣಿಯರ ಖಾತೆಗೆ ವರಮಹಾಲಕ್ಷ್ಮಿ ಹಬ್ಬದ ವೇಳೆ ಹಣ ಬರಲಿದೆ ಅಂತ ಹೇಳಿದ್ರು. ಆದ್ರೆ ಹೇಳಿ 15 ದಿನಗಳು ಕಳೆಯುವುದಕ್ಕೆ ಬಂದ್ರು ಗೃಹಲಕ್ಷ್ಮಿ ಫಲಾನುಭವಿಗಳ ಖಾತೆಗಳಿಗೆ ಹಣ ಮಾತ್ರ ಬಂದಿಲ್ಲ. ಹೀಗಾಗಿ ಸರ್ಕಾರದ ವಿರುದ್ಧ ಮಹಿಳೆಯರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ.
ಎಲೆಕ್ಷನ್ಗೆ ಮುಂಚೆ ಬಂತು, ಅದಾದ್ಮೇಲೆ ಬಂದಿಲ್ಲ. ಆದರೆ ಬಂದಿಲ್ಲ. ಇಲ್ಲ ಇಲ್ಲ, ಚೆಕ್ ಮಾಡಿದೀವಿ, ಬರ್ತಾ ಇಲ್ಲ. ಮೆಸೇಜ್ ಬರುತ್ತೆ, ನಾವು ಬಂದ ತಕ್ಷಣ ಏನಾದ್ರು ಮೆಸೇಜ್ ಬರುತ್ತೆ. ಪಾಸ್ಬುಕ್ ಎಂಟ್ರಿ ಮಾಡಿಸಿದೀವಿ, ಆದರೆ ಬಂದಿಲ್ಲ.
ಬರುತ್ತೆ ಬರುತ್ತೆ ಅಂತ ಟಿವಿಯಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಬಟ್ ಯಾವುದು ಬರ್ತಾ ಇಲ್ಲ ಮೇಡಮ್. 3 ಮಂತ್ಸ್ ಆಯಿತು. ಎಲೆಕ್ಷನ್ಗೆ ಹಾಕಿದ್ರು, ಅದಾದಮೇಲೆ ಹಾಕಿಲ್ಲ, ಯಾವುದು ಬಂದಿಲ್ಲ ಅಮೌಂಟ್. ಅಕೌಂಟ್ ಚೆಕ್ ಅದು ಮೆಸೇಜ್ ಬರುತ್ತೆ ಮೇಡಮ್, ಮೆಸೇಜ್ ಬಂದಿಲ್ಲ ಯಾವುದು ನಮಗಿನ್ನ. ಅಧಿಕಾರಕ್ಕೇನೋ ಬಂದರು, ಬಟ್ ಹಾಕಿದ್ರೆ ನಮಗೂ ಖುಷಿ ಆಗ್ತಾ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ ಮೇಡಮ್.
ಇನ್ನು ಈ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರತಿಕ್ರಿಯಿಸಿ, ಹಣವನ್ನ ಬಿಡುಗಡೆ ಮಾಡಿದ್ದೇವೆ, ಕೆಲವೊಬ್ಬರಿಗೆ ಹಣ ಬಂದಿದೆ, ಕೆಲವೊಬ್ಬರಿಗೆ ಹಣ ಬಂದಿಲ್ಲ, ಮುಂದಿನ ತಿಂಗಳು ಉಳಿದ ಹಣವನ್ನ ಹಾಕ್ತೇವೆ ಅಂದ್ರು. ಒಟ್ನಲ್ಲಿ ಗೃಹಲಕ್ಷ್ಮಿ ಹಣವನ್ನ ಖಾತೆಗೆ ಹಾಕುವ ಪ್ರೋಸೆಸ್ 15 ದಿನಗಳಿಂದ ಆರಂಭವಾಗಿದ್ದು, ಮುಂದಿನ 15 ದಿನಗಳಲ್ಲಿ ಎಲ್ಲರ ಖಾತೆಗೆ ಹಣ ಜಮಾವಣೆಯಾಗುವ ಭರವಸೆಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ನೀಡಿದ್ದಾರೆ. ಹೇಳಿದಂತೆ ಖಾತೆಗೆ ಹಣ ಬರುತ್ತಾ ಕಾದು ನೋಡಬೇಕಿದೆ.